ಎಲ್ಲರಿಗೂ ನಮಸ್ಕಾರಗಳು. ಅಜ್ಜಂಪುರದ ಅಜ್ಜ, ಕಾರ್ಡ್ ನಂಬರ್ 77. ಈ ಕಾರ್ಡಿನಲ್ಲಿ ಏನಿದೆ ನೋಡೋಣ ಮಕ್ಕಳೇ. ರಾಜು ಹಾಗೂ ಸುಮಾ ಶಾಲೆ ಮುಗಿಸಿ ಮನೆಗೆ ಬಂದರು. ಸುಮಾ ರಾಜುವಿಗೆ, ತಂಗಿ, ನಾಳೆ ಅಜ್ಜಂಪುರದಿಂದ ಅಜ್ಜ ಬರುವರು ಎಂದು ತಾಯಿ ಹೇಳಿದಳು. ಹುಡುಗರಿಗೆ ಈ ವಿಷಯ ಕೇಳಿ ಬಹಳ ಖುಷಿಯಾಯಿತು. ಮರುದಿನ ಹುಡುಗರು ಶಾಲೆ ಮುಗಿಸಿ ಬೇಗನೆ ಬಂದರು. ಆಗ ಅಜ್ಜನೂ ಸಹ ಬಂದರು. ಅಜ್ಜನ ಕಂಡು ಹುಡುಗರು ಕುಣಿದಾಡಿದರು. ಅಜ್ಜ ಕೋಟು ಟೋಪಿ ಕೊಡಿ, ತೆಗೆದಿಡುವೆ ಎಂದಳು ಸುಮಾ. ಅಜ್ಜ ಅವರ ಟೋಪಿ ಹುಡುಕಿದರು. ಏನಿದು ಅಜ್ಜ, ತಲೆಯ ಮೇಲೆಯೇ ಟೋಪಿ ಇದೆ, ಆದರೂ ಏಕೆ ಹುಡುಕುವಿರಿ ಎಂದನು ರಾಜು. ಹೌದು ತಾನೇ ಎಂದರು ಅಜ್ಜ. ತೋಟದಿಂದ ಸಪೋಟ ತಂದಿರುವೆ, ತೆಗೆದುಕೋ ರಾಜು ಎಂದರು ಅಜ್ಜ. ನೋಡಿ, ಸಪೋಟಗಳು ಜಜ್ಜಿ ಬಜ್ಜಿಯಾಗಿವೆ ಎಂದನು ರಾಜು. ಇರಲಿ ಬಿಡಿ ಅಜ್ಜ ಎಂದಳು ಸುಮಾ. ತಾಯಿ ಹುಡುಗರ ಕೂಗಿದಳು. ಬಾ ರಾಜು, ಬಾ ಸುಮಾ, ನಿಮಗಾಗಿ ಕಜ್ಜಾಯ ಮಾಡಿರುವೆನು. ನೀವು ಕಜ್ಜಾಯ ತೆಗೆದುಕೊಂಡು ಅಜ್ಜನಿಗೂ ಸಹ ಕೊಡಿ ಎಂದು ತಾಯಿ ಹೇಳಿದಳು. ಅಜ್ಜ ಒಂದು ತುಂಡು ಕಜ್ಜಾಯ ಬಾಯಿಗೆ ಹಾಕಿಕೊಂಡರು. ಯಾಕೋ ಕಜ್ಜಾಯ ಅಗಿಯಲಾರದು ಎಂದರು. ಯಾಕೋ ಕಜ್ಜಾಯ ಅಗಿಯಲಾಗದು ಎಂದರು. ನೀವು ಏನೋ ಮರೆತಿರುವಿರಿ ಎಂದು ಹೇಳಿ ಸುಮಾ ಅಜ್ಜನಿಗೆ ಕೃತಕ ದಂತಗಳನ್ನು ನೀಡಿದಳು. ಓ, ದಂತಗಳನ್ನು ಹಾಕುವುದೇ ಮರೆತೆ ಎಂದರು ಅಜ್ಜ. ಬಾ ರಾಜು, ಬಾ ಸುಮಾ, ನಿಮಗಾಗಿ ಉಡುಗೊರೆ ತಂದಿರುವೆನು ಎಂದರು ಅಜ್ಜ. ಹೊಸ ಅಂಗಿಯೊಂದನ್ನು ಚೀಲದಿಂದ ತೆಗೆದು ರಾಜುವಿಗೆ ನೀಡಿದರು. ಸುಮಳಿಗಾಗಿ ತಂದಿರುವ ಉಡುಗೊರೆಯನ್ನು ಅಜ್ಜ ತುಂಬ ಹುಡುಕಿದರು. ಅದು ಸಿಗದೇ ಇರುವುದರಿಂದ ಸುಮಳಿಗೆ ಬೇಸರವಾಯಿತು. ತಾಯಿ ಊಟ ಮಾಡಲು ಕರೆದಳು. ಹುಡುಗರು ಅಜ್ಜನ ಜೊತೆ ಊಟ ಮಾಡಿದರು.
ಅಜ್ಜ ಊಟ ಮುಗಿಸಿದರು. ಚೀಲದಿಂದ ಎಲೆ ಅಡಿಕೆ ತೆಗೆಯುವಾಗ ಅಜ್ಜನಿಗೆ ಒಂದು ಜೊತೆ ಗೆಜ್ಜೆ ದೊರಕಿತು. ಬಾ ಸುಮಾ, ನಿನಗಾಗಿ ತಂದಿರುವ ಗೆಜ್ಜೆಗಳು ಈಗ ದೊರಕಿವೆ ಎಂದರು ಅಜ್ಜ. ಸುಮಳಿಗೆ ಬಹಳ ಆನಂದ ಆಯಿತು. ಯಾಕೋ ಈ ನಡುವೆ ಬಹಳ ಮರೆವು ಶುರುವಾಗಿದೆ ಎಂದರು ಅಜ್ಜ. ಬೇಸರ ಪಡಬೇಡಿ ಅಜ್ಜ, ನೀವು ಮರೆತಾಗ ನಾನು ನಿಮಗೆ ನೆನಪಿಸುವೆ ಎಂದಳು ಸುಮಾ. ಹೋಗಲಿ ಬಿಡಿ ಅಜ್ಜ, ನಾವೀಗ ಚೌಕಾಬಾರ ಆಟ ಆಡೋಣ ಎಂದನು ರಾಜು. ಓ, ಈ ಅಜ್ಜನಿಗೆ ಮರೆವು ಮರೆವು. ಈ ಕಾರ್ಡನ್ನು ಇನ್ನೊಮ್ಮೆ ಓದಿಕೊಳ್ಳಿ. Thank you.